ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಆ, ಇಲ್ಲಿ ಗಣಿತ ಕ್ವಶನ್ಸ್ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಕೀ ಆನ್ಸರ್ಸ್ ಹಾಕ್ತಾ ಇದ್ದೀನಿ. ಆ, ಸ್ವಲ್ಪ ಕರೆಂಟ್ ಇರದೇ ಹೋದ ಕಾರಣ ಇಲ್ಲಿ ಬೋರ್ಡ್ ಮೇಲೆ ಬಿಡಿಸಕ್ಕಾಗ್ತಾ ಇಲ್ಲ. ಹೀಗಾಗಿ ಇಲ್ಲೇ ನೇರವಾಗಿ ಇಲ್ಲೇ ಆನ್ಸರ್ಸ್ಗಳನ್ನ ಹೇಳ್ಕೊತ ಹೋಗ್ತಿರ್ತೀನಿ, ನೋಡ್ಕೊತ ಬರ್ರಿ. ಇಲ್ಲಿ ಸರಳೀಕರಿಸಿ ಅಂತ ಹೇಳಿದೆ ನೋಡ್ರಿ. ಈ ಸರಳೀಕರಿಸಿ ಅಂತ ಅಂತಂದಾಗ ಈ ಕ್ವಶನ್ಸ್ಗಳನ್ನ ಇಲ್ಲಿ ನೋಡ್ರಿ, ಎಲ್ಲ ಬ್ರಾಕೆಟ್ ಇದಾವೆ. ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಹನ್ನೆರಡರಾಗ ಎರಡು ಕಳೆದ್ರೆ ಇಲ್ಲಿ ಹತ್ತು ಉಳಿತದೆ. ಇಲ್ಲಿ ಅಕ್ಷರಸ್ಗಳನ್ನ ಸ್ವಲ್ಪ ನೋಡ್ಕೊಡ್ರಿ. ಇಂಟು ಇಲ್ಲಿಕಪ್ಪ ಅಂದ್ರೆ ಈಗ ಬರೀ ನೇರವಾಗಿ ಆನ್ಸರ್ ಹೇಳ್ತೀನಿ. ಇಲ್ಲಿ ಕಾರಣ ಟೂ ಪ್ಲಸ್ ಟೂ ಎಷ್ಟಪ್ಪ ಅಂದ್ರೆ ಆ, ಇದು ಎಷ್ಟಪ್ಪ ಅಂದ್ರೆ ಬ್ರಾಕೆಟ್ನ ಬಿಡಿಸಿದಾಗ ಇದು ನಾಲ್ಕು ಆಗ್ತದೆ. ಇಲ್ಲಿ ಮೈನಸ್ ಇರ್ಬೋದು, ಇದು ಸ್ವಲ್ಪ ಕ್ವಶನ್ ಪೇಪರ್ ಕ್ಲಿಯರ್ ಇಲ್ಲ, ಮೈನಸ್ ಇದೆ. ನಾಲ್ಕು ಒಂದು ಕೂಡಿಸಿದ ಎಷ್ಟಾಯ್ತಪ್ಪ ಅಂದ್ರೆ ಐದಾಯ್ತು. ನೆಕ್ಸ್ಟ್ ಹತ್ತು ನಾಲ್ಕಲೆ ನಲವತ್ತು, ನಲವತ್ತರಾಗ ಮೈನಸ್ ಐದು ಮಾಡ್ರಿ, ಆ, ಎಷ್ಟಪ್ಪ ಅಂದ್ರೆ ತರ್ಟಿ ಫೈವ್ ಬರ್ತದೆ. ಇದಕ್ಕೆ ಸರಿ ಉತ್ತರ ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ರೋಮನ್ ಸಂಖ್ಯಾ ಪದ್ಧತಿಯ ಪ್ರಕಾರ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕನ್ನು ನಾವು ಯಾವ ಥರ ಬರೀತಪ್ಪ ಅಂದ್ರೆ ಡಬಲ್ ಎಕ್ಸ್ ಅಂದ್ರೆ ಇಪ್ಪತ್ತು, I four ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಲಸ, ಲಸ ತೆಗಿದ್ನ ಹೇಳಿನಿ. ಇದರ ದೊಡ್ಡ ನಂಬರ್ ಯಾವ್ದು ಅಂತ ನೋಡ್ಕೋಬೇಕು, ಇಪ್ಪತ್ನಾಲ್ಕು. ಅವಾಗ ಹಿಂದಿನ ನಂಬರ್ ಎಷ್ಟೈತಿ? ಹದಿನಾರು. ಹದಿನಾರು ಇಪ್ಪತ್ನಾಲ್ಕನ ಭಾಗಾಕಾರ ಮಾಡಂಗಿಲ್ಲ, ಹದಿನಾರು ಬಗ್ಗೆ ಮುಂದುವರ್ಸ್ರಿ. ಹದ್ ಹಾಗಾದ್ರೆ ಇಪ್ಪತ್ನಾಲ್ಕರ ಬಗ್ಗೆ ಮುಂದುವರ್ಸ್ರಿ. ಇಪ್ಪತ್ನಾಲ್ಕು ಏಳು ಎಷ್ಟಪ್ಪ ಅಂದ್ರೆ ನಲವತ್ತೆಂಟು. ಹಾಗಾದ್ರೆ ಹದಿನಾರು ಕೂಡ ಹದಿನಾರು ಮೂರ್ಲೆ ನಲವತ್ತೆಂಟು, ಇಪ್ಪತ್ನಾಲ್ಕು ಏಳೆ ನಲವತ್ತೆಂಟು. ಒಂದೇ ಸಂಖ್ಯೆನ ಭಾಗಾಕಾರ ಮಾಡ್ತಿತ್ತಪ್ಪ ಅಂದ್ರೆ ಅದೇ ಲಸ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಪಕ್ಕದಲ್ಲಿ ನೀಡಿರುವ ಚಿತ್ರದಲ್ಲಿ ಆ, ಎರಡು ಮುಳ್ಳುಗಳ ನಡುವಿನ ಕೋನ, ಎರಡು ಮುಳ್ಳುಗಳ ನೋಡಿ ನೋಡ್ರಿ, ಎರಡು ಮತ್ತು ಮೂರು. ಒಂದು ಗಂಟೆಯಿಂದ ಇನ್ನೊಂದು ಗಂಟೆಗೆ ಎಷ್ಟು ಇರ್ತದಪ್ಪ ಅಂದ್ರೆ ಮೂವತ್ತು ಡಿಗ್ರಿ ಇರ್ತದೆ. ಹಾಗಾದ್ರೆ ಮೂವತ್ತು ಡಿಗ್ರಿ, ಹಾಗಾದ್ರೆ ಇದು ಲಘು ಕೋನಕ್ಕೆ ಉದಾಹರಣೆ ಆಗ್ತದೆ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇದು ಲಘು ಕೋನಕ್ಕೆ ಉದಾಹರಣೆ. ನೋಡ್ರಿ, ಒಂದು ಸೇಬು ಹಣ್ಣಿನ ಬೆಲೆ ಎಷ್ಟಪ್ಪ ಅಂದ್ರೆ ನಲವತ್ತು ರೂಪಾಯಿ ಅಂತ ಕೊಟ್ಟಾನ. ಹಾಗಾದ್ರೆ ಎರಡು ಡಜನ್ ಸೇಬು ಹಣ್ಣಿನ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೇಳೋಣ. ಒಂದು ಡಜನ್ಗೆ ನಲವತ್ತಪ್ಪ ಅಂದ್ರೆ ಎರಡು ಡಜನ್ ಅಂದ್ರೆ ಇಪ್ಪತ್ನಾಲ್ಕು ಇರ್ತಾವ. ಹ್ಮ್ ಹಾಗಾದ್ರೆ ಇಪ್ಪತ್ನಾಲ್ಕು ಜೀರೋ ಜೀರೋ ಇಪ್ಪತ್ನಾಲ್ಕು ನಾಲ್ಕು ಎಷ್ಟಪ್ಪ ಅಂದ್ರೆ ತೊಂಬತ್ತಾರು. ಹೀಗಾಗಿ ಒಂಬೈನೂರ ಅರವತ್ತು ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಆಯತದ ಉದ್ದ ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಅಗಲ ಹತ್ತು ಸೆಂಟಿಮೀಟರ್ ಕೊಟ್ಟನ, ಇದರ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಕೇಳೋಣ. ಆಯತಕ್ಕೆ ಎರಡು ಉದ್ದ ಇರ್ತವೆ, ಎರಡು ಅಗಲ ಇರ್ತವೆ. ಹಾಗಾದ್ರೆ ಇಪ್ಪತ್ತೈದು ಇಪ್ಪತ್ತೈದರ ಡಬಲ್ ಎಷ್ಟಪ್ಪ ಅಂದ್ರೆ ಐವತ್ತು. ಡಬಲ್ ಮಾಡ್ಕೊಂಬಿಡ್ಬೇಕು ಉದ್ದ ಕೊಟ್ಟಾಗ. ಇಲ್ಲಿ ಉದ್ದ ಇಪ್ಪತ್ತೈದು ಕೊಟ್ಟನ, ಆಯತಕ್ಕೆ ಎರಡು ಉದ್ದ ಇರ್ತಾವೆ, ಹಾಗಾದ್ರೆ ಡಬಲ್ ಮಾಡ್ಕೋಬೇಕು. ಅಗಲ ಎಷ್ಟು ಕೊಟ್ಟನ? ಹತ್ತು. ಹತ್ತರ ಡಬಲ್ ಎಷ್ಟು? ಇಪ್ಪತ್ತು. ಈ ಎಪ್ ಈ ಐವತ್ತು ಒಂದು ಇಪ್ಪತ್ತೆರಡು ಕೂಡಿಸಿದ್ರೆ ಎಪ್ಪತ್ತು ಬರ್ಬೇಕಿದು. ಬಟ್ ಇಲ್ಲಿ ಯಾವುದೇ ಆಪ್ಷನ್ಸ್ಗಳು ಇಲ್ಲ. ಹೀಗಾಗಿ ನಿಮ್ಗೆ ಇದನ್ನ ಗ್ರೇಸ್ ಮಾರ್ಕ್ಸ್ ಅಂತ ಕೊಡ್ತಾನೆ. ಗಣಿತ ಭಾಳ ತಪ್ಪು ಮಾಡಿದಾನೆ ಕ್ವಶನ್ ಪೇಪರ್ ಒಳಗಡೆ. ಇನ್ನು ನೆಕ್ಸ್ಟ್ ನೋಡ್ರಿ, ಇದು ಕೂಡ ಕ್ವಶನ್ಸ್ ತಪ್ಪಿದೆ. ಯಾಕಪ್ಪ ಅಂದ್ರೆ ಇಲ್ಲಿ, ಆ, ಇಲ್ಲಿ ಸ್ಥಾನ ಬೆಲೆಗಳನ್ನು ನೋಡಿದಾಗ ಇಲ್ಲಿ ಒಂಬತ್ತರ ಸ್ಥಾನ ಬೆಲೆ ಕೇಳಾನ, ವ್ಯತ್ಯಾಸ ಕೇಳಾನ ಅವನು. ಹಾ, ಇಲ್ಲಿ ಒಂಬತ್ತು ಎಷ್ಟು ಅದಾವು? ಎರಡು ಅದಾವು. ಹಾಗಾದ್ರೆ ಬಿಡಿ ಹತ್ತು ನೂರು ಸಾವಿರ ಸ್ಥಾನಕ್ಕೆ ಒಂದು ಒಂಬತ್ತು ಐತಿ. ಹಾಗಾದ್ರೆ ಅದ್ರ ಬೆಲೆ ಎಷ್ಟೈತಪ್ಪ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ ಆಯ್ತು. ಹಾಗಾದ್ರೆ ಇಲ್ಲಿ ಎರಡನೇದು ಒಂಬತ್ತು ಎಲ್ಲಿದೆ? ಬಿಡಿ ಹತ್ತು, ಹತ್ತರ ಸ್ಥಾನಕ್ಕೆ ಎಷ್ಟೈತಪ್ಪ ಅಂದ್ರೆ ಒಂಬತ್ತದಪ್ಪ ಅಂದ್ರೆ ಅದ್ರ ಬೆಲೆ ಎಷ್ಟಾಯ್ತು? ತೊಂಬತ್ತಾಯ್ತು. ವ್ಯತ್ಯಾಸ ಅಂದ್ರೆ ಕಳಿಬೇಕು. ಕಳೆದಾಗ ಒಂಬತ್ತು ಸಾವಿರ ಒಳಗಡೆ ತೊಂಬತ್ತು ಕಳೆದಾಗ ಎಂಟು ಸಾವಿರದ ಒಂಬೈನೂರ ಹತ್ತು ಬರ್ತದೆ. ಬಟ್ ಇಲ್ಲಿ ಆಪ್ಷನ್ಸೇ ಇಲ್ಲ. ಅವ್ರು ಏನು ಕೇಳಬೇಕಾಗಿತ್ತು? ಮೊತ್ತ ಕೇಳಬೇಕಾಗಿತ್ತು. ಮೊತ್ತ ಕೇಳಿದ್ನಪ್ಪ ಅಂದ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾಕಿತ್ತು. ಹೀಗಾಗಿ ಬೈ ಚಾನ್ಸ್ ಹುಡುಗರು ಇದನ್ನು ಕೂಡ ರೈಟ್ ಆನ್ಸರ್ನ ಹಾಕಿ ಬಂದಿದ್ದಾರೆ. ಹ್ಮ್ ಇರಲಿ, ಅವ್ರ ಕಡೆನೇ ಮಿಸ್ಟೇಕ್ ಆಗಿದಪ್ಪ ಅಂದ್ರೆ ನಿಮಗೆ ಗ್ರೇಸ್ ಅಂತೂ ಸಿಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಐದು ಪುಸ್ತಕಗಳ ಬೆಲೆ ನೂರ ಎಪ್ಪತ್ತೈದು, ಆದರೆ ಅಂತ ಒಂಬತ್ತು ಪುಸ್ತಕಗಳ ಬೆಲೆ ಎಷ್ಟು ಅಂತ ಕ್ವಶನ್ ಕೇಳ್ತಾನ. ಐದು ಪುಸ್ತಕಗಳ ಬೆಲೆ ಒಂದು ನೂರ ಎಪ್ಪತ್ತೈದು ಆದ್ರೆ ಮೊದಲ ಒಂದು ಪುಸ್ತಕಕ್ಕೆ ಎಷ್ಟಾಯ್ತು ಅಂತ ಕಂಡುಹಿಡೀರಿ. ಐದು ಒಂದ್ಲೆ ಐದು, ಐದ ಮೂರ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು. ಇಲ್ಲಿ ಹದಿನೈದು ಒಂದನೇ ಎರಡು ಉಳಿದದ ಇಪ್ಪತ್ತೈದು ಆಯ್ತು. ಐದು ಐದ್ಲೆ ಇಪ್ಪತ್ತೈದು ಅಂದ್ರೆ ಒಂದು ಪುಸ್ತಕಕ್ಕೆ ಎಷ್ಟಾಯ್ತಪ್ಪ ಅಂದ್ರೆ ಮೂವತ್ತೈದು ರೂಪಾಯಿ ಆಯ್ತು. ಹಾಂ, ಹಾಗಾದ್ರೆ ಒಂಬತ್ತು ಪುಸ್ತಕದ ಬೆಲೆ ಅಂದ್ರೆ ಮೂವತ್ತೈದು ಇಂಟು ಒಂಬತ್ತು ಮಾಡ್ಬೇಕು ನೀವು. ನೆಕ್ಸ್ಟ್ ಮತ್ತೆ ಒಂಬತ್ತೈದ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತೈದು, ಹೌದಾ? ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಮೂವತ್ತ ಒಂದು, ಮುನ್ನೂರ ಹದಿನೈದು ರೂಪಾಯಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದನ್ನ ಭಿನ್ನರಾಶಿಯ ರೂಪ ಎಷ್ಟು ಅಂತ ಕ್ವಶನ್ಸ್ ಕೇಳೋಣ. ತ್ರೀ ಬೈ ಟ್ವೆಂಟಿ, ಹಾಗಾದ್ರೆ ಛೇದ ಒಳಗಡೆ ಇಪ್ಪತ್ತೈತಿ, ಛೇದವನ್ನು ನೂರು ಕನ್ವರ್ಟ್ ಮಾಡ್ಕೊಳ್ರಿ. ಹಾಗಾದ್ರೆ ಇಪ್ಪತ್ತೆಷ್ಟಲೇ ನೂರು, ಇಪ್ಪತ್ತೈದಲೇ ನೂರು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂತ ಗುಣಿಸ್ರಿ ಅಂತ ಹೇಳಿನಿ. ಮೂರೈದ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು, ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದಲೇ ನೂರು. ಇವಾಗ ಬರಿಬೋದಾ? ಹಾಗಾದ್ರೆ ಹದಿನೈದು ಅಂದ್ರೆ ಕೊಟ್ಟಂತ ಸಂಖ್ಯೆನ ಹಂಗೆ ಬರೀರಿ. ಕೆಳಗಡೆ ನೂರು ಇರೋದ್ರಿಂದ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಇಡ್ರಿ, ಹಿಂದೆ ಏನೋ ಇರ್ಲಿಕ್ಕೆ ಜೀರೋ ಇಡ್ರಿ, ಜೀರೋ ಪಾಯಿಂಟ್ ಒನ್ ಫೈವ್ ಬರಬೇಕು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಬಟ್ ಅಲ್ಲಿ ಬೋರ್ಡ್ ಮೇಲೆ ನಾನು ಬಿಡಿಸಿ ಇದನ್ನ ಹೇಳ್ಬೇಕಾಗಿತ್ತು, ಬಟ್ ಇಲ್ಲಿ ಕರೆಂಟೇ ಇಲ್ರಿ ಮಳೆ ಸಲುವಾಗಿ. ಹೀಗಾಗಿ ನಾನು ಇದನ್ನ ಇಲ್ಲೇ ಹೋಮ್ ಸ್ಕ್ರೀನ್ ಮೇಲೇನೆ ಹಾಕ್ತಾ ಇದ್ದೀನಿ, ಮೊಬೈಲ್ ಸ್ಕ್ರೀನ್ ಮೇಲೇನೆ ಅಡ್ಜಸ್ಟ್ ಮಾಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಎರಡು ಸಂಖ್ಯೆಗಳ ಮೊತ್ತ ನಾಲ್ಕು ಸಾವಿರದ ಐದುನೂರ ಎಪ್ಪತ್ತೇಳು ಅಂತ ಕೇಳೋಣ. ಅದರಲ್ಲಿ ಒಂದು ಸಂಖ್ಯೆ ಎರಡು ಸಾವಿರದ ಎಂಟುನೂರ ನಲವತ್ತೆರಡು ಆಗಿರುತ್ತೆ, ಇನ್ನೊಂದು ಸಂಖ್ಯೆ ಗೊತ್ತಿಲ್ಲ. ಹಾಗಾದ್ರೆ ನಾಲ್ಕು ಸಾವಿರದ ಐದುನೂರ ಎಪ್ಪತ್ತೇಳು ಒಂದು ಸಂಖ್ಯೆನ ಇದು ಎರಡು ಸಂಖ್ಯೆ ಕೂಡಿದ್ರೆ ಇಷ್ಟೈತಿ. ಒಂದು ಸಂಖ್ಯೆ ಅವರೇ ಕೊಟ್ಟಾರತ್ತ ಎರಡು ಸಾವಿರದ ಎಂಟುನೂರ ನಲವತ್ತೆರಡು ಕೊಟ್ಟಾರ. ಇದ್ರ ಒಳಗಡೆ ಇದನ್ನ ತೆಗೆದು ಹೋಗೋದು ಬಿಡ್ರಿ, ಇನ್ನೊಂದು ಸಂಖ್ಯೆ ಸಿಕ್ಬಿಡ್ತದ. ಏಳರಾಗ ಎರಡು ಕಳೀರಿ ಎಷ್ಟು? ಐದು. ಏಳರಾಗ ನಾಲ್ಕು ಕಳೀರಿ ಎಷ್ಟಪ್ಪ ಅಂದ್ರೆ ಮೂರು. ಹದಿನೈದರಾಗ ಎಂಟು ಕಳೀರಿ ಏಳು, ಒಂದು ಕೈಲ. ಹಾಂ, ನಾಲ್ಕರ ಮೂರು ಕಳೀರಿ ಒಂದು, ಒಂದು ಸಾವಿರದ ಏಳ್ನೂರ ಮೂವತ್ತೈದು. ಆಪ್ಷನ್ಸ್ ಬಿ ದಾಗೈತಿ, B is the right answer. ಇನ್ನೊಂದು ಸಂಖ್ಯೆ ಹದಿನೇಳುನೂರ ಮೂವತ್ತೈದು. ಈ ಇವು ಕ್ವಶನ್ಸ್ ಕೂಡ ಇಲ್ಲಿ ಕೊಟ್ಟಂಥ ಸ್ಟೇಟ್ಮೆಂಟ್ ಪ್ರಕಾರ ತಪ್ಪೇ ಅನಿಸ್ತವೆ, ಆದರೆ ಇದರ ಒಳಗೆ ಒಂದು ಕರೆಕ್ಟ್ ಅದ. ಎಪ್ಪತ್ತೊಂದರಿಂದ ಎಪ್ಪತ್ಮೂರಗಳಿಗೆ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಪ್ರಶ್ನೆ ಚಿತ್ರವನ್ನು ಪೂರ್ಣಗೊಳಿಸಲು ಅವುಗಳಿಗೆ ಹೋಲುವ ಎ ಬಿ ಸಿ ಡಿ ಚಿತ್ರಗಳ ಉತ್ತರದ ಚಿತ್ರದ ಯಾವುದು ಎಂದು ಆರಿಸಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ ನೋಡ್ರಿ. ಅವ್ರು ಹೇಳ್ಬಿಟ್ರೆ ಚಿತ್ರವನ್ನು ಪೂರ್ಣಗೊಳಿಸಲು ಅಂತ ಹೇಳೋಣ. ಪೂರ್ಣಗೊಳಿಸಕ್ಕಂತಂದಾಗ ನವೋದಯ ರಿಲೇಟೆಡ್ ಈ ಕ್ವಶನ್ಸ್ಗಳು ಬರ್ತಿದ್ವು, ಇವಕ್ಕನ್ನು ಬರ್ದಿರ್ತೀರಿ. ಇದಕ್ಕೆ ಆ ಎಪ್ಪತ್ತೊಂದಕ್ಕೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಇದ್ರ ಒಳಗಡೆ ಇದು ಹೋಗಿ ಸೇರ್ತದಪ್ಪ ಅಂದ್ರೆ, ಹೀಗಾಗಿ ಇದು ಬಿ ಏನಾಗ್ತದಪ್ಪ ಅಂದ್ರೆ ಎಪ್ಪತ್ತೊಂದನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಆಗ್ತದ. ಬಟ್ ಇದು ಎಪ್ಪತ್ತೆರಡನೇ ಕ್ವಶನ್ಸ್ ಈ ಚಿತ್ರದ ಒಳಗಡೆ ಯಾವ್ದು ಚಿತ್ರವನ್ನು ಹಾಕಿಸಿದಾಗ ಫುಲ್ ಫುಲ್ ಫುಲ್ಫಿಲ್ ಆಗ್ತದೆ, ಇದು ಅಷ್ಟೊಂದು ಪೂರ್ಣಗೊಳಿಸಕ್ಕೆ ಸರಿ ಅನ್ಸಂಗಿಲ್ಲ. ಬಟ್ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇದೇ ಥರ ಹೋಲುವಂಥ ಆಕೃತಿ ಆಪ್ಷನ್ಸ್ ಬಿದಾಗೈತಿ, ಬಿ ರೈಟ್ ಆನ್ಸರ್ ಆಗ್ತದೆ. ಎಪ್ಪತ್ಮೂರನೇ ಕ್ವಶನ್ಸ್ ಕೂಡ ಇದೇ ಥರ ಹೋಲುವಂಥ ಆಕೃತಿ ಆಪ್ಷನ್ ಸಿ ದಾಗೈತಿ, ಇದಕ್ಕೆ ಸಿ ಆನ್ಸರ್ಸ್ನ ನೀವು ಟಿಕ್ ಮಾಡಿ ಬರ್ರಿ. ಯಾವುದಾದ್ರೂ ಒಂದು ಟಿಕ್ ಮಾಡಿ ಬಂದ್ರು ಕೂಡ ನಿಮಗಿದು ಗ್ರೇಸ್ ಅಂತೂ ಸಿಕ್ಕೇ ಸಿಗ್ತಾವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ದನಪ್ಪ ಅಂದ್ರೆ ಇಲ್ಲಿ ಇಳಿಕೆ ಕ್ರಮ ಕೇಳ್ಯಾನ. ಇಳಿಕೆ ಕ್ರಮ ಅಂದ್ರೆ ದೊಡ್ಡಲಿಂತ ಸಣ್ಣ ಬರ್ಕೋತ ಬರಬೇಕು. ಐದುನೂರ ಆರಕ್ಕಿಂತ ಐದುನೂರ ಎಂಬತ್ತೆರಡು ದೊಡ್ಡದೈತೆ, ಹಾಗಾದ್ರೆ ಆಪ್ಷನ್ ಸಿ ಹೋಯ್ತು. ಆಪ್ಷನ್ಸ್ ಬಿ ನೋಡ್ರಿ, ಐದುನೂರ ಎಂಬತ್ತೆರಡು ದೊಡ್ಡದಿದೆ, ಐದುನೂರ ಅರವತ್ತೊಂದು, ಐದುನೂರ ನಲವತ್ತೊಂಬತ್ತು, ಐದುನೂರ ಇಪ್ಪತ್ನಾಲ್ಕು, ಐದುನೂರ ಆರು. ಎಸ್, ಹಾಗಾದ್ರೆ ದೊಡ್ಡಲಿಂತ ಸಣ್ಣ ಬರ್ಕೋತ ಹೋಗ್ಯದಂದ್ರೆ ಇದೇ ಆಪ್ಷನ್ಸ್ ಬಿನೇ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ದನಪ್ಪ ಅಂದ್ರೆ ಕೆಳಗಿನವುಗಳಲ್ಲಿ ವೃತ್ತದ ತ್ರಿಜ್ಯ ಯಾವುದು ಅಂತ ಕ್ವಶನ್ಸ್ ಕೇಳೋಣ. ವೃತ್ತದ ತ್ರಿಜ್ಯ ಅಂದ್ರೆ ಭಾಳ ಈಜಿ. ಆ ವೃತ್ತ ಕೇಂದ್ರದ ಮೂಲಕ ಪರಿಧಿಗೆ ಟಚ್ ಆಗಿತ್ತಪ್ಪ ಅಂದ್ರೆ ಅದೇ ತ್ರಿಜ್ಯ ಅಂತ ಹೇಳಿದ್ದೀವಿ. ಹಾಗಾದ್ರೆ ಓ ಎಸ್ ಒಂದು ತ್ರಿಜ್ಯ. ಓಕೆ, ನೆಕ್ಸ್ಟ್ ಅದು ಎ ಬಿ ಅನ್ನೋದು ವ್ಯಾಸ. ನೆಕ್ಸ್ಟ್ ಕ್ವಶನ್ಸ್ನ ಕೇಳ್ರಿ. ಇದಕ್ಕೆ ಹದಿನೈದು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಇದೇ ಥರ ಇಲ್ಲಿ ಎರಡು ಸಂಖ್ಯೆಗಳು ಏನಾಗಿದವಪ್ಪ ಅಂದ್ರೆ ಮಿಸ್ ಆಗಿದಾವೆ. ಹಾಗಾದ್ರೆ ಈ ಅದೇ ಕ್ರಮದಲ್ಲಿ ನಮಗ ಗುರುತಿಸ್ರಿ ಅಂತ ಹೇಳಿ ಹದಿನೈದಾಗನ ಹದಿನೇಳು, ಹದಿನೇಳು ಒಂದು ಬೆಸ ಸಂಖ್ಯೆ, ಅದನ್ನು ಬಿಟ್ಟು ಹತ್ತೊಂಬತ್ತನೇ ಬೆಸ ಸಂಖ್ಯೆ ಬಂದದ. ಇಲ್ಲಿ ಹತ್ತೊಂಬತ್ತಾಗನ ಇಪ್ಪತ್ತೊಂದನೇ ಬೆಸ ಸಂಖ್ಯೆ, ಅದನ್ನು ಬಿಟ್ಟು ಇಪ್ಪತ್ತ್ಮೂರು ಬಂದದ. ಹಾಗಾದ್ರೆ ಇಪ್ಪತ್ತ್ಮೂರಾಗನ ಬೆಸ ಸಂಖ್ಯೆ ಇಪ್ಪತ್ತೈದು, ಅದನ್ನು ಬಿಟ್ಟು ನೀವು ಮುಂದಕ್ಕೆ ಹೋಗ್ಬೇಕು ಇಪ್ಪತ್ತೇಳು. ಓಕೆ, ಈ ನೆಕ್ಸ್ಟ್ ಇಪ್ಪತ್ತೇಳು ಆದ್ಮೇಲೆ ಇಪ್ಪತ್ತೊಂಬತ್ತು ಬೆಸ ಸಂಖ್ಯೆ, ಅದನ್ನು ಬಿಟ್ಟರೆ ಮೂವತ್ತೊಂದು. ಹಾಗಾದ್ರೆ ಇಪ್ಪತ್ತೇಳು ಮೂವತ್ತೊಂದು ನಮ್ಗೆ ಸಿಕ್ಬಿಡ್ತದ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಐದು ಸಾವಿರದ ಎಂಟುನೂರು ಲೀಟರನ್ನು ಕಿಲೋ ಲೀಟರ್ಗೆ ಪರಿವರ್ತಿಸಿದಾಗ ನೋಡ್ರಿ ಭಾಳ ಸಿಂಪಲ್ ಇದೆ. ಐದು ಸಾವಿರದ ಎಂಟುನೂರು ಅಂದ್ರೆ ಒಂದು ಲೀಟರ್ ಅಂದ್ರೆ ಒಂದು ಸಾವಿರ ಕಿಲೋ ಲೀಟರ್ ಅಂತ ಕರಿತೀವಿ. ಹಾಗಾದ್ರೆ ಐದು ಸಾವಿರ ಐದು ಸಾವಿರದ ಎಂಟುನೂರು ಅಂದ್ರೆ ಫೈವ್ ಐದು five point eight kilo litre ಅಂತೇಳಿ ನಾವು ಕರಿತೀವಿ. ಒಂದರಿಂದ ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು? ಅವಿಭಾಜ್ಯ ಸಂಖ್ಯೆಗಳು ಅಷ್ಟು ಎಷ್ಟಪ್ಪ ಅಂದ್ರೆ ಒಂದರಿಂದ ಹತ್ತರ ನಡುವೆ ಅಂದ್ರೆ ಎರಡು ಬರ್ತದ, ಮೂರು ಬರ್ತದ, ಐದು ಬರ್ತದ, ಏಳು ಬರ್ತದ. ಹಾಗಾದ್ರೆ ಟೋಟಲ್ ನಾಲ್ಕು ಬರ್ತವೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿ ಉತ್ತರ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ನಾಲ್ಕು ಸಾವಿರದ ಏಳ್ನೂರ ಐವತ್ತ ಏಳಕ್ಕನ್ನ ಎಂಟರಿಂದ ಭಾಗಿಸ್ಬೇಕತ್ತ. ನೀವು ಭಾಗಾಕಾರ ಮಾಡ್ರಿ, ಇದಕ್ಕೇನು ಸಿಂಪಲ್ ಅದ. ನಾಲ್ಕು ಸಾವಿರದ ಏಳ್ನೂರ ಐವತ್ತೇಳಕ್ಕೆ ಎಂಟರಿಂದ ಭಾಗಾಕಾರ ಮಾಡ್ಕೋತ ಬರ್ಬೇಕು ಈ ಸತ. ಎಂಟು ಇಲ್ಲಿ ಎಷ್ಟಪ್ಪ ಅಂದ್ರೆ ನಲ್ವತ್ತಂತ ಕರಿತೀವಿ, ಏಳು ಉಳಿತೈತಿ ಇಲ್ಲಿ. ಹ್ಞೂ ಎಪ್ಪತ್ತೈದು ಹಾಕದ. ಹ್ಞೂ ಎಂಟೊಂಬತ್ತಲಿ ಎಷ್ಟಪ್ಪ ಅಂದ್ರೆ ಎಪ್ಪತ್ತೆರಡು ಅಂತ ಕರಿತೀರಿ. ಎಪ್ಪತ್ತೆರಡರಾಗ ಎಪ್ಪತ್ತೈದರಾಗ ಎಪ್ಪತ್ತೆರಡು ಕಳೆದ್ರೆ ಮೂರು ಉಳಿತದ. ಹ್ಞೂ ಇಲ್ಲಿ ಮತ್ತೆ ಏನಾಗ್ತದಪ್ಪ ಅಂದ್ರೆ ಇದು ಏಳು ಉಳಿಸ್ಕೋತೀರಿ. ಹ್ಞೂ ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಮೂವತ್ತೆರಡು. ಹ್ಞೂ ಎಂಟು ನಾಲ್ಕಲೆ ಮೂವತ್ತೆರಡು, ಏಳರಾಗ ಐದು ಕಳ ಏಳರಾಗ ಎರಡು ಕಳೆದ್ರೆ ಐದು ಉಳಿತದ. ಹಾಗಾದ್ರೆ ಇಲ್ಲಿ ಏನಪ್ಪ ಅಂದ್ರೆ ಶೇಷ ಎಷ್ಟು ಉಳಿತದ ಅಂತ ಕೇಳಿದ್ರೆ ಶೇಷ ಐದು ಉಳಿತದೆ. ನೆಕ್ಸ್ಟ್ ಕ್ವಶನ್ಸ್, ಇಪ್ಪತ್ತನೇ ಕ್ವಶನ್ಸ್, ಒಬ್ಬ ವ್ಯಕ್ತಿ ಒಂದು ಸ್ಕೂಟರನ್ನು ರೂಪಾಯಿ ನಲವತ್ತೈದು ಸಾವಿರ ರೂಪಾಯಿಗೆ ಏನು ಮಾಡ್ತಾನಪ್ಪ ಅಂದ್ರೆ ಖರೀದಿಸಿ ಅದನ್ನು ಐವತ್ತೊಂದು ಸಾವಿರಕ್ಕೆ ಮಾಡ್ತಾನಂತ. ನಲವತ್ತೈದು ಕೊಂಡು ಐವತ್ತೊಂದು ಸಾವಿರಕ್ಕೆ ಮಾಡ್ತಾನಂದ್ರೆ ಆರು ಸಾವಿರ ರೂಪಾಯಿ ಆತನಿಗೆ ಏನಾಗ್ತಪ್ಪ ಅಂದ್ರೆ ಲಾಭ ಆಗ್ತೈತಿ. ನಲವತ್ತೈದಕ್ಕೆ ಐದು ಕೂಡಿಸಿದ್ರೆ ಐವತ್ತು ಸಾವಿರ, ಮ್ಯಾಗಿನ ಒಂದು ಸಾವಿರ, ಆರು ಸಾವಿರ ಆತನಿಗೆ ಲಾಭ ಆಗ್ತದೆ. ಇಷ್ಟು ಗಣಿತ ಪ್ರಶ್ನೆಗಳನ್ನ ಕೇಳೋಣ. ಗಣಿತ ಒಳಗಡೆ ನಾಲ್ಕು ಕ್ವಶನ್ಸ್ಗಳು ಏನಾಗಿದಾವಪ್ಪ ಅಂದ್ರೆ ಮಿಸ್ ಆಗಿದಾವು. ಹಾಗಾದ್ರೆ ನಿಮ್ಗೆ ಹದಿನಾರು ಮಾರ್ಕ್ಸ್ ಅಂತೂ ಫಿಕ್ಸ್ ಬರಲೇಬೇಕು. ಕರೆಕ್ಟ್ ಆದವ್ರಿಗೆ ಹದಿನಾಲ್ಕು ಹದಿನಾರು ಕರೆಕ್ಟ್ ಆದವ್ರು ಅಂತೂ ಇಪ್ಪತ್ತಂತ ನೀವು ಫಿಕ್ಸ್ ಮಾಡ್ಕೊಂಬಿಡ್ರಿ. ಯಾಕಪ್ಪ ಅಂದ್ರೆ ಗ್ರೇಸ್ ಮಾರ್ಕ್ಸ್ ಅಂತೂ ಸಿಗ್ತಾವೆ ಗಣಿತ ಒಳಗಡೆ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನು ಪರಿಸರ ಇನ್ನೊಂದೇನು ಉಳಿದದ ಅದನ್ನು ಕೂಡ ಕೀ ಆನ್ಸರ್ಸ್ನ ಹಾಕ್ತೀನಿ. ಧನ್ಯವಾದಗಳು ರೀ.